ಕ್ಷಿಪ್ರ ಕ್ರಾಂತಿ ಮೀಡಿಯಾ ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರ ಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ನೋಡಿ, ಇವತ್ತು ಅನ್ಯ ಧರ್ಮದವರು ನಮ್ಮ ಸಂಸ್ಕೃತಿ, ನಮ್ಮ ದೇಶ ಹಾಗೆ ನಮ್ಮ ಭಾಷೆಗಳ ಬಗ್ಗೆ ತುಂಬ ದೊಡ್ಡ ರೀತಿಯಲ್ಲಿ ದಬ್ಬಾಳಿಕೆ ಅಂತಲೇ ಹೇಳ್ಬೋದು, ತುಳಿತಕ್ಕೊಳಗಾಗಿ ಮಾಡ್ತಾಯಿದ್ದಾರೆ. ಅಂದರೆ ನಿಮ್ಮಲ್ಲಿ ರಾಮಾಯಣ ನಡೆದಿರೋದಕ್ಕಾಗಲಿ ಅಥವಾ ಮಹಾಭಾರತ ನಡೆದಿರೋದಕ್ಕಾಗಲಿ ಸಾಕ್ಷಿಗಳಿಲ್ಲ. ಸುಮ್ಮನೆ ನೀವು ಒಬ್ಬ ಮನುಷ್ಯನ ದೇವ್ರ ಥರ ಕ್ರಿಯೇಟ್ ಮಾಡಿ ನೀವು ಪೂಜಿಸ್ತಾ ಇದ್ದೀರಾ ಅನ್ನೋವಂಥ ಭಾವನೆಗಳು ಯಥೇಚ್ಛವಾಗಿ ಹರಡ್ಬಿಟ್ಟಿದ್ದಾರೆ. ಇದ್ರ ಜೊತೆ ಜೊತೆಗೆ ನಮ್ಮ ಧರ್ಮೀಯರೇ ಕೆಲವರು ಶಿವನ ಪೂಜೆ ಮಾಡ್ತಾರೆ, ಕೆಲವರು ರಾಮನ ಪೂಜೆ ಮಾಡ್ತಾರೆ, ಮತ್ತೆ ಕೆಲವರು ಬೇರೆಯವ್ರನ್ನ ಪೂಜೆ ಮಾಡ್ತಾರೆ. ಆದರೆ ಭಗವಂತ ಒಬ್ಬನೇ ಅಂತ ಅವತ್ತಿಂದನೂ ಸಾರ್ಕೊಂಡು ಬಂದಿದ್ದಾರೆ. ಹಿರಿಯರ ಮುತ್ಸದ್ದಿಗಳು ಹಾಗೂ ದೇವತಾ ಮನುಷ್ಯರು ಎಲ್ಲರೂ ಸಾರಿರೋದು ಒಂದೇ, ದೇವರೊಬ್ಬನೇ, ನಾಮ ಹಲವು ಅಂತ. ಆದರೆ ಇಲ್ಲಿ ಧರ್ಮ, ಜಾತಿ, ಪಂಗಡ, ಭೇದ ಇವೆಲ್ಲವನ್ನು ಜೊತೆಗೆ ಮಡಿಕೊಂಡು ನಾವು ನಮ್ಮ ಧರ್ಮವನ್ನು ನಾವೇ ಹಾಳು ಮಾಡ್ತಾಯಿದ್ದೀವಿ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ನಿಜವಾಗಲೂ ವಿಪರ್ಯಾಸ ಅಂದರೆ ನಮ್ಮವರೇ ನಮ್ಮನ್ನು ನಾವೇ ತುಳ್ಕೊಳ್ತಾ ಇರೋದು, ನಮ್ಮವರೇ ನಮ್ಮನ್ನು ತುಳಿತಾ ಇರೋದು ತುಂಬ ವಿಪರ್ಯಾಸದ ಸಂಗತಿ. ಅದರಲ್ಲೂ ಈ ರಾಜಕೀಯದವರು ಇದ್ರ ಬೇಳೆಕಾಳು ಭಾಳ ಬೇಯಿಸ್ಕೊಳ್ತಾರೆ. ಇವ್ರಿಗೆ ಯಾರು ಉಯ್ಯೋರು ಇಲ್ಲ, ಹೇಳೋರು ಇಲ್ಲ, ಕೇಳೋರು ಇಲ್ಲ. ಇವರು ಭಾಳ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾರೆ ಇದನ್ನು. ನೋಡಿ, ಅವ್ರಿಗೆಲ್ಲ ಇದೊಂದು ಒಳ್ಳೆ ಉತ್ತಮ ಉದಾಹರಣೆ. ಇದು ರಾಮ ಲಂಕೆಗೆ ಬಂದಾಗ ಸೇತುವೆ ಕಟ್ಟಿರುವಂಥದ್ದಾಗಿರಲಿ, ಹಾಗೆ ಕೆಳಗಡೆ ಇರುವಂಥ ದೇವಸ್ಥಾನದ ಕುರುಹುಗಳು, ಅರಮನೆ ಕುರುಹುಗಳು, ಶ್ರೀಲಂಕೆಯ ಹಾಗೆ ಆಂಜನೇಯನ, ಶ್ರೀರಾಮನ ಎಲ್ಲರ ಪ್ರತಿಮೆಗಳು ಈ ಸಮುದ್ರದ ಆಳದಲ್ಲಿ ಅಡಗಿರುವಂಥದ್ದು. ನೋಡಿ, ಸೇತುವೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವೆಲ್ಲ ಕುರುಹುಗಳು ಯಾರು ನಿಮ್ಮ ಗಮನಕ್ಕೆ ಕಾಣಿಸ್ತಾ ಇಲ್ವಾ? ಅಥವಾ ಇದು ಯಾರಾದರೂ ನಮ್ಮ ಅಜ್ಜನೋ ನಿಮ್ಮ ಅಜ್ಜನೋ ಹೋಗಿ ಕಟ್ಟಿರೋವಂಥದ್ದಾ? ಅಥವಾ ಈ ರಾಜಕೀಯದಲ್ಲಿ ಬಿಂಬಿಸ್ತಾರಲ್ಲ, ಎಲ್ಲ ಸುಳ್ಳು, ಸುಮ್ಮನೆ ಏನೋ ಹೇಳ್ತಾರೆ ಮಾಡ್ತಾರೆ, ಅವ್ರ ತಾತಂದಿರೋ ಅವರ ಮುತ್ತಾತಂದಿರು ಹೋಗಿ ಕಟ್ಸಿರೋವಂಥದ್ದಾ?
ಯಾವುದೂ ಅಲ್ಲ. ರಾಮಾಯಣ ನಡೆದಿದೆ ಅನ್ನೋದಕ್ಕೆ ಯಾವ ರೀತಿ ಎಲ್ಲ ಸಾಕ್ಷಿಗಳು ದೊರಕ್ತಾ ಇದೆಯೋ, ರಾಮಾಯಣ ನಡೆದಿರೋದು ಅಷ್ಟೇ ಸತ್ಯ, ಭಗವಂತ ಇರೋದು ಅಷ್ಟೇ ಸತ್ಯ. ಇದು ಸತ್ಯ ನಿತ್ಯ ನಿರಂತರ ಅನ್ನೋದಕ್ಕೆ ಒಂದು ಉದಾಹರಣೆ. ನೋಡಿ, ಎಲ್ಲರೂ ತಿಳ್ಕೊಳ್ಬೇಕು. ಒಂದು ಕಡೆ ಒಳ್ಳೆಯದಿದ್ದಾಗ ಕೆಟ್ಟದಿರುತ್ತೆ, ಒಂದು ಕಡೆ ಕ್ರೂರತ್ವ ಇದ್ದಾಗ ಒಂದು ಕಡೆ ಮೃದುತ್ವ ಇರುತ್ತೆ, ಒಂದು ಕಡೆ ಅನ್ಯಾಯ ಆದಾಗ ಇನ್ನೊಂದು ಕಡೆ ನ್ಯಾಯ ಇರುತ್ತೆ, ಒಂದು ಕಡೆ ಅಧರ್ಮ ನಡೆಯೋ ಸಂದರ್ಭದಲ್ಲಿ ಧರ್ಮ ಇರುತ್ತೆ. ಇವೆಲ್ಲ ಐತೆ ಅಂತಂದಾಗ, ಒಂದು ಕೆಟ್ಟದೈತೆ ಅಂತಂದಾಗ ಒಳ್ಳೇದಿದ್ದೇ ಇರುತ್ತೆ. ಹಾಗೆ ದೈವತ್ವ ಇದ್ದಾಗ ಅಲ್ಲಿ ರಾಕ್ಷಸತ್ವ ಕೂಡ ಇರುತ್ತೆ. ಇದೆಲ್ಲ ನಾವು ಮನಗಾಣಬೇಕು. ಹಿಂದೂ ಧರ್ಮ ಜಾಗೃತವಾಗಬೇಕು, ಹಿಂದೂ ಜನಾಂಗ ಒಂದಾಗಬೇಕು. ಜಾತಿ ದ್ವೇಷ ಎಲ್ಲವನ್ನು ಬದಿಗಿಟ್ಟು ನಾವೆಲ್ಲ ಒಂದಾದಾಗ ಇವತ್ತು ಏನು ನಡೀತಾ ಇದೆ, ಪುಲ್ವಾಮಾ ದಾಳಿ ಆಗಿರ್ಬೋದು, ಕಾಶ್ಮೀರದಲ್ಲಿ ಪ್ರವಾಸಿಗರ ಹತ್ಯೆ, ಇವೆಲ್ಲ ನೋಡಿ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾಯಿದ್ದಾರೆ.
ಇಡೀ ಜಗತ್ತನ್ನೇ ತ್ಯಜಿಸಿ ನನ್ನಲ್ಲಿ ಶರಣಾಗು ಪಾರ್ಥ. ನಾನೇ ಜಗತ್ತು, ನಾನೇ ಜಗತ್ತಿನ ಪ್ರತಿ ಕಣವು, ನಾನೇ ಸೂರ್ಯನು ಹಾಗೂ ನಾನೇ ಚಂದ್ರನು, ನಾನೇ ನಕ್ಷತ್ರವು ಹಾಗೂ ನಾನೇ ಎಲ್ಲ ಗ್ರಹಗಳು.
ನಾವು ದಯಮಾಡಿ ನಾವೆಲ್ಲ ಒಂದಾಗಿ ನಮ್ಮ ಶಕ್ತಿ, ನಮ್ಮತನವನ್ನು, ನಮ್ಮ ಸಂಸ್ಕೃತಿಯನ್ನು, ನಮ್ಮ ದೇಶದ ಬಾವುಟವನ್ನು, ನಮ್ಮ ದೇಶದ ಗರಿಮೆಯನ್ನು ಎತ್ತಿ ಹಿಡಿದಾಗ ಮಾತ್ರ ನಮ್ಮ ದೇಶದ ನಕ್ಷೆ ಇಡೀ ಪ್ರಪಂಚದ ಎಲ್ಲ ದೇಶಗಳಲ್ಲಿಯೂ ರಾರಾಜಿಸ್ತಾ ಇರ್ತೈತೆ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ನಾನು ಸೂರ್ಯನಿಗಿಂತ ಹೆಚ್ಚು ಪುರಾತನನು, ಯಾವುದೇ ವೃಕ್ಷದಲ್ಲಿ ಅರಳಿದ ಮೊಗ್ಗಿಗಿಂತ ನವೀನನು. ನಾನೇ ಎಲ್ಲ ಮನುಷ್ಯರು, ನಾನೇ ಸ್ವರ್ಗ ಹಾಗೂ ನರಕಗಳನ್ನು ಹಿಡಿದಿಟ್ಟುಕೊಂಡಿರುವ ಶಕ್ತಿಯು.